ನೀವು ತಕ್ಷಣ ಏನ್ ಮಾಡಿದ್ರಿ ನೆನಪಿದ್ಯಾ ಇಲ್ವೋ ಗೊತ್ತಿಲ್ಲ ನನಗೆ. ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು, ನಿನ್ನೆ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟವ್ರು ಯಾರು, ಅದೇನೋ ನಿನ್ನ ನೋಟ ಅದೇನೋ ನಾನಾ. ಅದರಲ್ಲಿ ಹುಡುಗಿಯರಿಗೆ ಇಷ್ಟ ಆದ ಹಾಡಿದು. ಆ ಹಾಡು ಲೈನ್ ಹೇಳಿದ ತಕ್ಷಣ ಸಾಕು, ಏನು ಹುಡುಗಿರು ಕೂಗೋರು ಹಂಗೆ. ಈ ಟಚ್ಚಲ್ಲಿ ಏನೋ ಇದೆ,
ತನ ನಾ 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 ನಾ.
ಪ್ರೀತಿ ಏಕೆ ಭೂಮಿ ಮೇಲಿದೆ ಹಾಡಾಗೋಯ್ತು. ನೆಕ್ಸ್ಟು ಪ್ರೀತ್ಸೆ ಅಂತ ಪ್ರಾಣ ತಿನ್ನೋ ನೀವು ಟ್ಯೂನ್ ಕೊಟ್ಬಿಟ್ಟಿದ್ರೆ ನಾನು ಹಾಡು ಬರೆದ್ಬಿಟ್ಟಿದ್ದೆ. ರೆಕಾರ್ಡಿಂಗು ಬಾಂಬೆ ಜಯಶ್ರೀ ಅವರು ಬರ್ತಾರೆ ಸಿಂಗರು ಅಂತ ಶೂಟಿಂಗ್ ಇದು ರೆಕಾರ್ಡಿಂಗ್ ಥಿಯೇಟರ್ಗೆ ಬಂದ್ವಿ. ನೀವು ತಕ್ಷಣ ಏನು ಮಾಡಿದ್ರಿ ನೆನಪಿದ್ಯಾ ಇಲ್ವೋ ಗೊತ್ತಿಲ್ಲ ನನಗೆ. ಅಂತರ ಅಂತರ ಇಲ್ಲ, ಅನುಪಲ್ಲವಿ ಟ್ಯೂನೇ ಚೇಂಜ್ ನೀವು ಹೇಳಿದ್ದು. ನಾನು ಬೇರೆ ಬರ್ದಿದ್ದೆ, ಬೇರೆ ಟ್ಯೂನ್ ಕೊಟ್ಟಿದ್ರೆ ಅದಕ್ಕೆ ಬರ್ದಿದ್ರೆ ಅನುಪಲ್ಲವಿ ಟ್ಯೂನ್ ಚೇಂಜ್ ಮಾಡ್ಬಿಟ್ರಿ. ಆವಾಗ ಬರ್ದಿದ್ದದು ಅನುಪಲ್ಲ ಯಾವುದು, ಹ್ಮ್ ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು, ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟವ್ರು ಯಾರು, ಅದೇನೋ ನಿನ್ನ ನೋಟ ಅದೇನೋ ನಾನಾ ನಾನ. ಆ ಚರಣ ಆ ಥರ ಇರಲಿಲ್ಲ ಟ್ಯೂನು, ಫಸ್ಟ್ ಬೇರೆ ಇತ್ತು.
Hmm.
ಅಲ್ಲಿ ಜಯಶ್ರೀ ಅವರು ಅಲ್ಲಿ ನಿಂತಿದ್ದಾರೆ, ಬಾಂಬೆ ಜಯಶ್ರೀ ಅವರು, ಅಲ್ಲಿ ಚೇಂಜ್ ಮಾಡಿದ್ರಿ ನಿಮ್ಮ ಟ್ಯೂನ್ನ. ಸರಿ ಇದು ಏನಪ್ಪ ಇದು ಅಂತೇಳಿ ಅಲ್ಲಿ ಬರ್ಕೊಂಡಿದ್ದು ಲೈನ್ಸ್ ಅದೆಲ್ಲ. ಚರಣ ಕರೆಕ್ಟ್ ಇತ್ತು, ಅನುಪಲ್ಲವಿ ಮಾತ್ರ ಅದು ನೆನಪಿದೆ ನನಗಿನ್ನು.
Hmm. Okay, okay. Hmm.
ಆ ಆ ಹಾಡು ಅದರಲ್ಲೊಂದು ಒಂದು ಬೀಟ್ ಬರುತ್ತೆ ಒಂಥರ, ಅದಕ್ಕೆ ತಕ್ಕಂಗೆ ವಿಜುವಲ್ ಕೂಡ ಬ್ಯಾಂಬೂಸು ಆ ಇದ್ರ ಮೇಲೆ ಶೂಟ್ ಮಾಡಿದ್ದಾರೆ.
Hmm.
ಆ ಹಾಡು ಬಗ್ಗೆ ಏನಾದ್ರು ನೆನಪಿದ್ರೆ?
Thankfully, our combination has given one of the best babies. That is ಪ್ರೀತ್ಸೇ ಅಂತ ಪ್ರಾಣ ತಿನ್ನೋ. Why I tell this? You tap any girl in Kannada, in Karnataka, tap any girl, night two o'clock and ask her, what's your favorite song? At least eighty percent of the girls will say ಪ್ರೀತ್ಸೇ ಅಂತ ಪ್ರಾಣ.
Correct correct. ಕರ್ನಾಟಕದ ಸುಮಾರು ಎಂಬತ್ತು ಶೇಕಡ ಎಂಬತ್ತರಷ್ಟು ಹೆಣ್ಣು ಮಕ್ಕಳು ಪ್ರೀತಿ ಅಂತ ಪ್ರಾಣ ತಿನ್ನೋ ಹಾಡು ನನ್ನ ಫೇವ್ರೇಟ್ ಅಂತ ಹೇಳೇ ಹೇಳ್ತಾರೆ. ಮತ್ತು ಖಾಸಗಿಯಾಗಿ ಪರ್ಸನಲ್ ಆಗಿ ಕೇಳೋ ಹಾಡು, ಈಗ ನಾವೆಲ್ಲ ಗುಂಪಲ್ಲಿದ್ದಾಗ ಡ್ಯಾನ್ಸಿಂಗ್ ನಂಬರ್ ಕೇಳ್ತೀವಿ, ಸೋಲೋ ಒಬ್ಬೊಬ್ಬರೇ ಇದ್ದಾಗ ಕೇಳೋದೇ ಮೆಲೋಡಿಸ್ ಜಾಸ್ತಿ.
Hmm. Hmm. Hmm.
ಅದರಲ್ಲಿ ಹುಡುಗಿಯರಿಗೆ ಇಷ್ಟ ಆದ ಹಾಡಿದು. Yes, you right sir.
When they are traveling in train, when they are uh, in a friend circle, everywhere, if they want me to, if they, they are asked to sing, they'll sing this song, <coughs> ಪ್ರೀತ್ಸೆ ಅಂತ.
Yes, ಹೌದು ಹೌದು, they want to sing, yeah, correct correct correct. ನನಗಿದು ಯಾವಾಗ ಇದು ಆಯಿತು ಅಂದರೆ, ಈ ಹಾಡು ಇದಾದ್ಮೇಲೆ ಯಾವ ಸೋಷಿಯಲ್ ಮೀಡಿಯಾ ಅವಾಗ ಕಡಿಮೆ ಇತ್ತು, ಈ ಫೇಸ್ಬುಕ್ ಆಗಲಿ ಇವೆಲ್ಲ. ಆರ್ಕುಟ್ ಏನೋ ಅವಾಗಷ್ಟೇ ಬಂದಿತ್ತು, ಇದೆಲ್ಲ ಇರಲಿಲ್ಲ, ಇನ್ಸ್ಟಾಗ್ರಾಮ್ ಎಲ್ಲ ಇರಲಿ, ಫೇಸ್ಬುಕ್ ಇರಲಿಲ್ಲ.
ಎಸ್
ಬಟ್ ಕಾಲೇಜ್ ಫಂಕ್ಷನ್ಸು ಅಲ್ಲಿ ಇಲ್ಲಿ ಹೋದರೆ ಆ ಹಾಡು ಲೈನ್ ಹೇಳಿದ ತಕ್ಷಣ ಸಾಕು, ಏನು ಹುಡುಗಿರು ಕೂಗೋರು ಹಾಗೆ.
<laughs> ಹೌದು.
ಸೊ ನನಗೆ ಅದು ಒಂದು ಲೆಸನ್ ಸರ್ ಆ ಹಾಡು. ಯಾಕೆ ಅಂದರೆ ನಾನು ಯೋಚನೆ ಮಾಡೋ ಪ್ಯಾಟ್ರನ್ನು, ಈ ಹಾಡು ಹಿಟ್ಟು. ಸೊ ಇದ್ರ ಏನು ಏನು ವಿಷಯ ಇದರಲ್ಲಿ, ಒಂದು ಹುಡುಗಿಯ ಸೋಲೋ ಫೀಲ್ ಇದೆಯಲ್ಲ, ಅದು ವರ್ಕ್ ಆಗುತ್ತೆ ಅಂತ. ಸೇಮ್ I tried after ಒಂದು ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಒಂದು ಸಾಂಗಲ್ಲಿ ಬೇರೆ ಬೇರೆ ಸಾಂಗಲ್ಲಿ ಟ್ರೈ ಮಾಡಿದ್ದೀನಿ. ಆ ಟ್ರೈ ಮಾಡಿದ್ದೆಲ್ಲ ಸೂಪರ್ ಹಿಟ್ಟೆ.
ಹ್ಮ್
ಈ ಟಚ್ಚಲ್ಲಿ ಏನೋ ಇದೆ ಅಂತ ಒಂದು ಹಾಡು ಮಾಡಿದ್ದೆ. ಇದಾದ್ಮೇಲೆ ಈ ಟಚ್ಚಲ್ಲಿ ಏನೋ ಇದೆ, that was super hit.
ಹ್ಮ್ ಹ್ಮ್
ಸುಮ್ಮನೆ ಸುಮ್ಮನೆ ಅಂತ ಒಂದು ಹಾಡು, ಅದು ಸೂಪರ್ ಹಿಟ್. ಹೀಗೆ ಆ ಹಾ ಬೀಜ ಇದು ಈ ಹಾಡು ಆ ಥರ ಅದು.
ಬೀಜ ಇಲ್ಲಿ. ಹ್ಮ್
ಆಮೇಲೆ ಒಂದು ಅರೇಬಿಕ್ ಸ್ಟೈಲ್ ಇತ್ತದು, ಯಾವುದು ಇನ್ನೊಂದು ಎಕ್ಸ್ಕ್ಯೂ ಸಾರಿ ಅಲ್ಲಲ್ಲ, excuse me excuse me excuse me excuse me ಇನಿ ನಾ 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 ನಾ.
Excuse me, excuse me.
ನನಗೆ ಇವತ್ತಿಗೂ ನಾನು ನೀವು ಇಲ್ಲಿದ್ದೀರಾ ಅಂತ ಹೇಳ್ತಾ ಇಲ್ಲ, ಟು ಬಿ ಹಾನೆಸ್ಟ್ ತುಂಬ ಜನಕ್ಕೆ ಹೇಳಿದ್ದೀನಿ ನಾನು, ಭಾಳ ಟ್ಯೂನು ನನಗೆ ಈಸಿಯಾಗಿ ಬರೆಯೋದಕ್ಕೆ ಲ್ಯಾಂಗ್ವೇಜ್ ತಾನೇ ತಾನಾಗಿ ಬರಬೇಕು. ನಾವು ತಿಣುಕಾಡಿ ಬರಿಬಾರ್ದು. ತಿಣುಕಾಡಿ ಹಿಂಗೆಲ್ಲ ತಿಣುಕಾಡಿ ಬರೆದ್ರೆ ಕೇಳೋನು ತಿಣುಕಾಡಿ ಕೇಳಬೇಕಾಗುತ್ತೆ.
ಹ್ಮ್
ನಿಮ್ಮ ಟ್ಯೂನ್ಗೆ ನನ್ನ ಬ ಬರವಣಿಗೆನೂ ಅಷ್ಟೇ ಫ್ಲೋ ಬಂತು ಅಂದರೆ ಆ ಹಾಡೆಲ್ಲ ಹಿಟ್ಟೆ.
ಹ್ಮ್
ಆ ಥರ ಬಂದಿದ್ದೆಲ್ಲ ಸಕ್ಸಸ್ ಯಾವಾಗಲೂ. ಆ ಥರ ಕಂಪೋಸಿಷನ್ ಮಾಡುವ ಅಥವಾ ಆ ಥರ ನನಗೆ ಸಿಕ್ಕ ಕಡಿಮೆ ಎಲ್ಲ ಸಂಗೀತ ನಿರ್ದೇಶಕರಿಗೂ ಕೆಲಸ ಮಾಡಿದ್ದೀನಿ ಬಹುತೇಕ. ಅಂಥದ್ರಲ್ಲಿ ಭಾಳ ಸರಳವಾಗಿ ಇಮ್ಮಿಡಿಯೇಟ್ ಕನೆಕ್ಟ್ ಆಗುವಂಥ ಕಂಪೋಸಿಷನ್ ಮಾಡುವ ಕೆಲವೇ ಮ್ಯೂಸಿಕ್ ಡೈರೆಕ್ಟ್ರಲ್ಲಿ ನೀವೊಬ್ಬರು.
ಅದೇ same thing. Thank you very much. Same thing Kaviraj ಅವರು, ಕಲ್ಯಾಣ್ ಅವರು, all these people told me, listen to your tune, will get the lyrics just like that.
lyric Easily Correct.
<laughs> Yeah, ಅದು ಥ್ಯಾಂಕ್ಫುಲಿ.
ಅದೊಂದು
ಯಾ. ಹ್ಮ್
ಯಾಕೆಂದ್ರೆ ತುಂಬ ಒದ್ದಾಡಬೇಕಾಗಿಲ್ಲ. ನಾನು ಹೇಳೋದು ತಾ ನ ನ ನ ನ ನ ಫಿನಿಶ್, ಆ ಫಿನಿಶ್ ತಾ ನ ನ ನ ನ ನ ತಾರೆ ರಾ ರೇ ರಾ ರಾ, that finishing will be there.
ಹ್ಮ್ ಹ್ಮ್ S
ಅದಷ್ಟು ಅಲ್ಲಿಂದ ನಾವು ಒಂಚೂರು ಮುಂದಕ್ಕೆ ಬಂದರೆ ಭುವನಂ ಗಗನಂ ಇವತ್ತಿಗೂ ಎಲ್ಲೋದ್ರೂ ಕೇಳೋವಂಥ ಹಾಡು, ವಂಶಿ ಸಿನಿಮಾ ಹಾಡು.
ಹ್ಮ್ ವಂಶಿ ಸಿನಿಮಾ Appu sir.
ಏನಾಯ್ತು ಅದು ಅಷ್ಟೇ, ಅದು ಕೇಳ್ತಾರೆ ಇವತ್ತು.
ಹ್ಮ್
ಸೊ ಹೀಗೆ ಒಂದು ಜರ್ನಿ ಎಕ್ಸ್ಕ್ಯೂಸ್ ಮೀಯಿಂದ ನೀವು ಅದಾದ್ಮೇಲೆ ಯಾಕೆ ಕಡಿಮೆ ಮಾಡ್ಬಿಟ್ರಲ್ಲ, ಅದು ಕ್ವಶನ್ ಮೇಯ್ನು.
<laughs>
ಚಪ್ಪಾಳೆ ಮಾಡಿದ್ರಿ, ಚಪ್ಪಾಳೆ ಇನ್ನೊಂದು ಹಾ ಹಾ ಆಕಾಶ್ ಮಾಡಿದ್ರಿ, ಒಂದಷ್ಟು ಮಾಡಿದ್ರಿ.
ಆಕಾಶ್, ಚಪ್ಪಾಳೆ,
ಅದಾದ್ಮೇಲೆ ಹೌದು ಹೌದು
ವಂಶಿ ವಂಶಿ ಲಾಸ್ಟ್ ಫಿಲ್ಮ್ ವಂಶಿ ಆದ್ಮೇಲೆ ಏನು ಮಾಡಿಲ್ಲ.
ವಂಶಿ ಆದಮೇಲೆ ನಾನು ಹಾಲಿವುಡ್ ಹೋಗಿದ್ದೀನಿ ಒಂದು ಫಿಲ್ಮ್ ಡೈರೆಕ್ಷನ್ ಮಾಡೋಕ್ಕೆ.
ಹ್ಮ್.
ಆ ಟೈಮಲ್ಲಿ ಯಾರಿಗೂ ಕನೆಕ್ಟ್ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಹ್ಮ್.
So people thought, okay, he's into completely into direction.
ಯಾಕೆಂದ್ರೆ ನೀವು ಕನ್ನಡದಲ್ಲಿ ಮಾಡಿದ್ದೆಲ್ಲ ಸಕ್ಸಸ್ಫುಲ್ ಸಿನಿಮಾಗಳು, ಯಾವುದು ಮ್ಯೂಸಿಕಲ್ ಆಗಿ ಹಿಟ್ ಆಗಿರೋ ಸಿನಿಮಾಗಳೇ ನೀವು ಮಾಡಿದೆಲ್ಲ ಸಿನಿಮಾನು.
ಹ್ಞೂ ಹೌದು
ಸೊ ಹಂಗಿದ್ಮೇಲೆ not only Kannadigas, even ನಿಮ್ಮ ತೆಲುಗಿನವರು ಕೂಡ ಮಿಸ್ ಮಾಡ್ಕೊಂಡ್ರು ಅಂತಲೇ ನನ್ನ ಫೀಲಿಂಗ್.
ಹೌದು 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 ಈಗ ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's hope for the best.
ಮಾಡೋಣ ಸರ್. ಇನ್ನು ಎಕ್ಸ್ಕ್ಯೂಸ್ ಮೀ ಬಗ್ಗೆ ಬೇರೆ ಏನಾದರೂ ನೆನಪಿದೆ ನಿಮ್ಗೆ? ಬೇರೆ ಏನಾದರೂ ಹೇಳಬೇಕು?
Excuse me ಬಗ್ಗೆ ಆಡಿಯೋ ರಿಲೀಸ್ ಆಯಿತು, ಸೂಪರ್ ಹಿಟ್ ಆಯಿತು, ಮೂವಿ ರೀ ರಿಕಾರ್ಡಿಂಗ್ ಆಗ್ತಾ ಇದೆ. ಆ ಟೈಮಲ್ಲಿ you got a call to write the climax.
ಹಾಂ, correct correct.
Why? Because re ರಿಕಾರ್ಡಿಂಗಲ್ಲಿ ಕ್ಲೈಮ್ಯಾಕ್ಸಲ್ಲಿ heroine comes to the heroine, finally they see each other. ಅಲ್ಲಿ I wanted that lyric. I told the tune, <coughs> this is ಪ್ರೀತ್ಸೇ ಅಂತ tune only. This part I wanted one lyric to have some feel. I told Prem sir and you, I want hear the lyrics where she should tell, they, their heart should speak through the lyrics.
Yes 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 sir, yes sir, ನೆನಪಿದೆ.
You remember that? ನಿನ ನಿನಗಾಗೆ ಅಂತ ನಿನ ನೋಡು ಅಂತ ಹ್ಮ್
ಹಿಂದೆ ಬಿದ್ದು ಎಲ್ಲ ಕನ್ನಡ.
ಕೂಗಿದರೆ ನನಗೂ ಅಯ್ಯೋ ಕಿವುಡಾಗೋಯ್ತಾ.
ಹೌದು ಹೌದು ಹೌದು. ನನಗೆ ನಾಲ್ಕು ಜನ ಮಕ್ಕಳು, they put me in ವೃದ್ಧಾಶ್ರಮ.